Hi friends, welcome back to my channel M R Education. ನಾವು ಗ್ರಾಮೀಣ ಸಹಕಾರಿ ಸಂಘಗಳಿಗೆ ಸಂಬಂಧಪಟ್ಟಂತೆ ಎಮ್ ಸಿ ಕ್ಯೂಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೋ. ಸೊ ಇದು ಎರಡನೇ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ನಮ್ಮ ಮೊದಲನೇ ವಿಡಿಯೋ ನೋಡಿಲ್ಲ ಅವರಿಗೆ ನೋಡಿ ಅಂತ ಹೇಳ್ತಾ, ಇವತ್ತಿನ ಎರಡನೇ ವಿಡಿಯೋನಲ್ಲಿ ಎಮ್ ಸಿ ಕ್ಯೂಗಳನ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಮ್ ಆರ್ ಎಜುಕೇಷನ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಬಂಡವಾಳಶಾಹಿ ಎಂದರೇನು ಅಂತ ಕೇಳ್ತಿದ್ದಾರೆ. ಹಂಗಂದರೆ ಆಪ್ಷನ್ ನೋಡೋಣ. ಮಾರುಕಟ್ಟೆಯ ಬಳಕೆ, ಸರ್ಕಾರಿ ಒಡೆತನದ ಆಸ್ತಿ, ಖಾಸಗಿ ಒಡೆತನದ ಆಸ್ತಿ, ಗೃಹ ಮತ್ತು ಕಾರು ಖಾಸಗಿಗಳ ಒಡೆತನ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಂದರೆ ಖಾಸಗಿ ಒಡೆತನದ ಆಸ್ತಿಯನ್ನು ನಾವು ಬಂಡವಾಳಶಾಹಿ ಅಂತ ಕರಿತೀವಿ. ಅಂದರೆ ಅಂದರೆ ಖಾಸಗಿ ಒಡೆತನಕ್ಕೆ ಒಳಪಟ್ಟಿರುವಂಥ ಎಲ್ಲ ವ್ಯವಹಾರಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಆಸ್ತಿಗಳನ್ನು ನಾವು ಬಂಡವಾಳಶಾಹಿ ಅಂತ ಕರಿತೀವಿ. ಎರಡನೇ ಪ್ರಶ್ನೆ ನೋಡೋಣ. ಎನ್ ಎಚ್ ಎಫ್ ಎಂದರೆ ಏನು ಅಂತ ಕೇಳ್ತಿದ್ದಾರೆ. ಅಂದರೆ ಎನ್ ಎಚ್ ಎಫ್ನ ಫುಲ್ ಫಾರ್ಮ್ ಏನು ಅಂತ ಕೇಳ್ತಿದ್ದಾರೆ. ಬನ್ನಿ ಅದು ಹಂಗಂದ್ರೆ ಏನು ಅಂತ ನೋಡೋಣ. ನ್ಯಾಷನಲ್ ಕೋಆಪರೇಟಿವ್ ಹೌಸಿಂಗ್ ಫೆಡರೇಷನ್ ಅಂತ ಆಪ್ಷನ್ ಒನ್ ಹೇಳ್ತಿದೆ. ಆಪ್ಷನ್ ಎರಡು ಬಂದು National Credit Housing Federation, next National Consumer Housing Federation, National Cooperative Housing Finance ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಆಗುತ್ತೆ. ಅಂದರೆ ನ್ಯಾಷನಲ್ ಕೋಆಪರೇಟಿವ್ ಹೌಸಿಂಗ್ ಫೆಡರೇಷನ್ ಅಂತ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ ಹೋಗೋಣ ಬನ್ನಿ. ಮೂರನೇ ಪ್ರಶ್ನೆ, ಜಿ ಎಸ್ ಟಿ ಸರಕು ಮತ್ತು ಸೇವೆಗಳ ತೆರಿಗೆಯಾಗಿದ್ದು ಯಾವ ಅಂಶಗಳ ಮೇಲೆ ಆಧಾರಿತವಾಗಿದೆ ಅಂತ ಕೇಳ್ತಿದ್ದಾರೆ. ಅಂದರೆ ಜಿ ಎಸ್ ಟಿಯನ್ನು ವಿಧಿಸುವಂಥದ್ದು ಯಾವುದರ ಆಧಾರದ ಮೇಲೆ, ಯಾವುದ್ರ ಬೇಸಿಸ್ ಮೇಲೆ ಜಿ ಎಸ್ ಟಿನ ಹಾಕ್ತಾರೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಅಭಿವೃದ್ಧಿ ಆಧಾರಿತ, ಲಾಭಾಂಶ ಆಧಾರಿತ, ಅವಧಿ ಆಧಾರಿತ, ತಲುಪುವ ನಿರ್ದಿಷ್ಟ ಸ್ಥಳದ ಆಧಾರಿತ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಆಗುತ್ತೆ. ಅಂದರೆ ಯಾವ ಸ್ಥಳಕ್ಕೆ ಹೋಗ್ತೈತೆ, ಅದಕ್ಕೆ ಎಷ್ಟು ಅವಧಿ ತಗೊಳುತ್ತೆ ಮತ್ತು ಎಷ್ಟು ಡಿಸ್ಟೆನ್ಸ್ನ ಕವರ್ ಮಾಡುತ್ತೆ ಅನ್ನೋದ್ರ ಆಧಾರದ ಮೇಲೆ ಜಿ ಎಸ್ ಟಿನ ವಿಧಿಸ್ತಾರೆ ಸ್ನೇಹಿತರೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಕೆಳಗಿನವುಗಳಲ್ಲಿ ಯಾವುವು ಆರ್ಥಿಕ ಸ್ವತ್ತುಗಳು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಯಂತ್ರಗಳು, ಬಾಂಡ್ಗಳು, ಸ್ಟಾಕ್ಗಳು ಮತ್ತು ಡಿ ಬಂದು ಬಿ ಮತ್ತು ಸಿ ಎರಡುವೆ ಅಂತ ಹೇಳ್ತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಆಗುತ್ತೆ. ಅಂದರೆ ಆರ್ಥಿಕ ಸ್ವತ್ತುಗಳು ಯಾವುವು ಅಂದರೆ ನೀವು ಬ್ಯಾಂಕ್ನಲ್ಲಿ ಅಥವಾ ಸಹಕಾರ ಸಂಸ್ಥೆಗಳಲ್ಲಿ ಯಾವುದನ್ನು ನೀವು ಅವ್ರಿಗೆ ಕೊಡ್ತೀರಾ, ಅಂದರೆ ನಿಮ್ಮ ಹಣದ ನಿಮ್ಮ ಆಸ್ತಿಯ ಬದಲಾಗಿ ಯಾವುದನ್ನು ಇಡ್ತೀರಾ ಅಂತಂದೆಲ್ಲ ನಾವು ಆಸ್ತಿಯ ಸ್ವತ್ತುಗಳು ಅಂತ ಕರಿತೀವಿ. ಅಂದರೆ ಬಾಂಡ್ಗಳಾಗಿರ್ಬೋದು, ಸ್ಟಾಕ್ಗಳಂದ್ರೆ ಇಷ್ಟೇ. ಶೇರ್ ಮಾರ್ಕೆಟಲ್ಲಿ ನೋಡಿರ್ತೀರ ನೀವು, ಅದರಲ್ಲಿ ನೀವು ಒಂದು ಸ್ಟಾಕ್ನ ಕೊಂಡ್ಕೊಳ್ಳೋವಂಥದ್ದಾಗಿರ್ಬೋದು, ಒಂದು ಸ್ಟಾಕ್ನ ಮಾರೋಂಥದ್ದಾಗಿರ್ಬೋದು ಇರುತ್ತೆ ಶೇರ್ ಮಾರ್ಕೆಟ್ನಲ್ಲಿ. ಸೊ ಅಂಥವೆಲ್ಲ ಯಾವುದಕ್ಕೆ ಸಂಬಂಧಪಟ್ಟಿರೋಂಥದ್ದು ಅಂದರೆ ಆರ್ಥಿಕ ಸ್ವತ್ತಿಗೆ ಸಂಬಂಧಪಟ್ಟಿರೋದಾಗಿರುತ್ತೆ. ಸೊ ಬಾಂಡ್ಗಳಿರುತ್ತೆ ನಿಮ್ಮಲ್ಲಿ. ಸೊ ಆ ಬಾಂಡ್ಗಳನ್ನ ಇಟ್ಟು ನೀವು ಅಮೌಂಟ್ನ ತಗೊಳ್ತಾ ಇರ್ತೀರ. ಸೊ ಇಂಥದ್ದೆಲ್ಲ ಆರ್ಥಿಕ ಸ್ವತ್ತುಗಳಿಗೆ ಅಂದರೆ ಹಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳಾಗಿರ್ತವೆ ಇವೆಲ್ಲ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ.
ಐದನೇ ಪ್ರಶ್ನೆ, ಆರ್ ಬಿ ಐ ನಗದು ಮೀಸಲು ಅನುಪಾತವನ್ನು ಕಡಿತಗೊಳಿಸಿದ್ದಲ್ಲಿ ಋಣ ಸೃಷ್ಟಿ ಅಥವಾ ಕ್ರೆಡಿಟ್ ಕ್ರಿಯೇಷನ್ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಯಾವುದೇ ಪರಿಣಾಮ ಬೀರುವುದಿಲ್ಲ, ಇಳಿಕೆಯಾಗುತ್ತದೆ, ಅಧಿಕವಾಗುತ್ತದೆ, ಯಾವುದೂ ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಆಗುತ್ತೆ, ಅಂದರೆ ಅಧಿಕವಾಗುತ್ತದೆ. ಅಂದರೆ ಇಷ್ಟೇ. ಇವಾಗ ಆರ್ ಬಿ ಐನವರು ಮೀಸಲು ಹಣ ಅಂತ ಅಂದರೆ ಮಿನಿಮಮ್ ಡೆಪಾಸಿಟ್ ಅಂತ ಏನಿರ್ತೀವಲ್ಲ ಅಂಥದ್ದನ್ನು ಕಮ್ಮಿ ಮಾಡಿದಾಗ ನಮ್ಮ ಕ್ರೆಡಿಟ್ ಏನು ಪರಿಣಾಮ ಬೀರುತ್ತೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಅವಾಗ ಕ್ರೆಡಿಟ್ ಕ್ರಿಯೇಷನ್ ಅನ್ನೋದು ಏನಾಗುತ್ತೆ ಅಂದರೆ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಪರ್ಟಿಕ್ಯುಲರಾಗಿ ಸಮಗ್ರ ಬ್ಯಾಂಕ್ ಅಂತ ಕೇಳ್ತಿದ್ದಾರೆ. ಅಂದರೆ ಪ್ರಥಮ ಸಮಗ್ರ ಬ್ಯಾಂಕ್ ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಸಾವಿರದ ಏಳ್ನೂರ ತೊಂಬತ್ನಾಲ್ಕು, ಸಾವಿರದ ಎಂಟುನೂರ ತೊಂಬತ್ನಾಲ್ಕು, ಸಾವಿರದ ಎಂಟುನೂರ ತೊಂಬತ್ತಾರು, ಸಾವಿರದ ಒಂಬೈನೂರ ಎರಡು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ನಂಬರ್ ಬಿ, ಅಂದರೆ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕಾಗುತ್ತೆ. ಮುಂದಿನ ಪ್ರಶ್ನೆ ಹೋಗೋಣ. ನೆಕ್ಸ್ಟು ಸೆವೆನ್, ನೆಕ್ಸ್ಟ್ ಏಳನೇ ಪ್ರಶ್ನೆ, ಜಿ ಎಸ್ ಟಿ ಭಾರತದಲ್ಲಿ ಜಾರಿಯಾಗಿದ್ದು ಯಾವಾಗ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಒಂದನೇ ಜನವರಿ ಎರಡು ಸಾವಿರದ ಹದಿನೇಳು, ಒಂದನೇ ಏಪ್ರಿಲ್ ಎರಡು ಸಾವಿರದ ಹದಿನೇಳು, ಒಂದನೇ ಮಾರ್ಚ್ ಎರಡು ಸಾವಿರದ ಹದಿನೇಳು, ಒಂದನೇ ಜುಲೈ ಎರಡು ಸಾವಿರದ ಹದಿನೇಳು ಅಂತ ಹೇಳ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಜಿ ಎಸ್ ಟಿ ಪ್ರಾರಂಭ ಆಗಿದ್ದು ಯಾವಾಗ ಅಂದರೆ ಒಂದನೇ ಜುಲೈ ಎರಡು ಸಾವಿರದ ಹದಿನೇಳರಂದು. ಸೊ ಅಂದರೆ ಜುಲೈ ಫಸ್ಟು ಟೂ ತೌಸಂಡ್ ಸೆವೆಂಟೀನಲ್ಲಿ ಜಿ ಎಸ್ ಟಿ ಪ್ರಾರಂಭ ಆಗಿದ್ದು ಸ್ನೇಹಿತರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಭಾರತದ ಜಿ ಎಸ್ ಟಿ ವ್ಯವಸ್ಥೆಗೆ ಯಾವ ದೇಶದ ಜಿ ಎಸ್ ಟಿ ಆಧಾರವಾಗಿದೆ ಅಂತ ಕೇಳ್ತಿದ್ದಾರೆ. ಅಂದರೆ ನಾವು ಯಾವ ದೇಶದಿಂದ ಜಿ ಎಸ್ ಟಿಯನ್ನು ತೆಗೆದುಕೊಂಡಿದ್ದೀವಿ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು U K, Canada, U S A ಮತ್ತು ಜಪಾನ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ, ಅಂದರೆ ಕೆನಡಾ ಮಾದರಿಯ ಜಿ ಎಸ್ ಟಿಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅದರ ಆಧಾರವಾಗಿ ನಾವು ನಮ್ಮ ಭಾರತದಲ್ಲಿ ಜಿ ಎಸ್ ಟಿ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದೀವಿ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ನೋಡೋಣ. ಎನ್ ಸಿ ಡಿ ಸಿನ ಪೂರ್ಣ ರೂಪವೇನು ಅಂತ ಕೇಳ್ತಿದ್ದಾರೆ. ಅಂದರೆ ಎನ್ ಸಿ ಡಿ ಸಿನ ಫುಲ್ ಫಾರ್ಮ್ ಏನು ಅಂತ ಕೇಳ್ತಿದ್ದಾರೆ. ಹಂಗಂದರೆ ಏನು ಅಂತ ನೋಡೋಣ. ಆಪ್ಷನ್ ನೋಡೋಣ. ನ್ಯಾಷನಲ್ ಕೋಆಪರೇಟಿವ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತಿದೆ, ನ್ಯಾಷನಲ್ ಕೋಆಪರೇಟಿವ್ ಡೈರಿ ಕಾರ್ಪೊರೇಷನ್ ಅಂತಿದೆ, national cooperative development camp campaign ಅಂತಿದೆ, ನ್ಯಾಷನಲ್ ಕನ್ಸ್ಯೂಮರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಆಗುತ್ತೆ. ಅಂದರೆ ನ್ಯಾಷನಲ್ ಕೋಆಪರೇಟಿವ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂದರೆ ಎನ್ ಸಿ ಡಿ ಸಿ ಅಂದರೆ ನ್ಯಾಷನಲ್ ಕೋಆಪರೇಟಿವ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗುತ್ತೆ. ಸೊ ಇದು ಅದರ ಫುಲ್ ಫಾರ್ಮ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ಯಾವ ಸಮಿತಿ ಅಂತ ಆಗಬೇಕಿತ್ತು, ಮಿಸ್ ಆಗಿದೆ, ಇದೊಂಚೂರು ಇದು ಮಾಡ್ಕೊಳ್ಳಿ. ಯಾವ ಸಮಿತಿಯು ಯಾವ ಸಮಿತಿಯು ರಾಷ್ಟ್ರಮಟ್ಟದ ಸಹಕಾರಿ ಬ್ಯಾಂಕ್ಗಳ ಸ್ಥಾಪನೆಗೆ ಸೂಚಿಸಿತು ಅಂತ ಹೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಆಪ್ಷನ್ ಕುಸ್ರೋ ಸಮಿತಿ, ಯೋಜನಾ ಆಯೋಗ, ಸರಯು ಆಯೋಗ, ಯಾವುದು ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಕುಸ್ರೋ ಸಮಿತಿರವರು ರಾಷ್ಟ್ರಮಟ್ಟದ ಸಹಕಾರಿ ಬ್ಯಾಂಕುಗಳ ಸ್ಥಾಪನೆಗೆ ಸೂಚನೆ ಕೊಡ್ತಾರೆ. ಅಂದರೆ ರಾಷ್ಟ್ರಮಟ್ಟದಲ್ಲಿ ಸಹಕಾರಿ ಬ್ಯಾಂಕುಗಳನ್ನ ಸ್ಥಾಪನೆ ಮಾಡೋದಕ್ಕೆ ಯಾವ ಸಮಿತಿ ಸೂಚನೆಯನ್ನು ಕೊಡುತ್ತು ಅಂತ ಹೇಳಿದ್ರೆ ಅದು ಕುಸ್ರೋ ಸಮಿತಿರವರು ಸೂಚನೆಯನ್ನು ಹೊರಡಿಸಿರ್ತಾರೆ. ಅಂದರೆ ರಾಷ್ಟ್ರ ಅಂದರೆ ರಾಷ್ಟ್ರಮಟ್ಟದಲ್ಲಿ ಸಹಕಾರಿ ಬ್ಯಾಂಕುಗಳನ್ನ ಸ್ಥಾಪನೆ ಮಾಡೋದಕ್ಕಾಗಿ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಪ್ರಶ್ನೆ ಹನ್ನೊಂದು, ಸಹಕಾರ ಚಳುವಳಿಯ ಪಿತಾಮಹ ಯಾರು ಅಂತ ಕೇಳ್ತಿದ್ದಾರೆ. ಅಂದರೆ ಸಹಕಾರಿ ಚಳುವಳಿಯ ಪಿತಾಮಹರು ಯಾರು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ, William King, Rifkind, Robert Owen, Eric ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ಸಿ ಆಗುತ್ತೆ. ಅಂದರೆ ರಾಬರ್ಟ್ ಓವನ್ ರವರು ಪಿತಾಮಹ ಯಾರು ಅಂದರೆ ರಾಬರ್ಟ್ ಓವನ್ ಅವರಾಗಿರ್ತಾರೆ. ಮುಂದಿನ ಪ್ರಶ್ನೆ ಹನ್ನೆರಡು ನೋಡೋಣ ಏನಿದೆ ಅಂತ. ಸಹಕಾರ ಸಂಘದ ಧ್ಯೇಯೋದ್ದೇಶ ಏನು ಅಂತ ಕೇಳ್ತಿದ್ದಾರೆ. ಅಂದರೆ ಇದರ ಮೂಲ ಉದ್ದೇಶ ಏನು ಅಂತ ಕೇಳ್ತಿದ್ದಾರೆ. ಯಾವುದ್ರದ್ದು ಅಂದರೆ ಸಹಕಾರ ಸಂಘಗಳ ಮೂಲ ಉದ್ದೇಶ ಏನು ಅಂತ ನೋಡಿದರೆ ಸೇವೆ ಮಾಡುವಂಥದ್ದು, ಸ್ವಸಹಾಯ ಇರುವಂಥದ್ದನ್ನು, ಲಾಭ ಮಾಡುವಂಥದ್ದನ್ನು, ಪರಸ್ಪರ ಸಹಾಯ ಮಾಡುವಂಥದ್ದನ್ನು ಅಂತ ಕೇಳ್ತಿದ್ದಾರೆ. ಇದರ ಮೂಲ ಉದ್ದೇಶ ಏನು ಅಂತ ನೋಡಿದರೆ ಆಪ್ಷನ್ ಎ ಆಗುತ್ತೆ, ಸೇವೆ ಮಾಡುವಂಥದ್ದು ಸಹಕಾರ ಸಂಘಗಳ ಮೂಲ ಉದ್ದೇಶ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ, ವ್ಯವಸ್ಥಾಪಕರಲ್ಲಿ ನಾಯಕತ್ವದ ಗುಣ ಹಾಗೂ ಪರಿಣಾಮಕಾರಿ ಸಂವಹನಗಳಿದ್ದಲ್ಲಿ ಈ ಕಾರ್ಯ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಅಂದರೆ ಅಂದರೆ ವ್ಯವಸ್ಥಾಪಕನಲ್ಲಿ ನಾಯಕತ್ವದ ಗುಣ ಇದ್ದು ಮತ್ತು ಪರಿಣಾಮಕಾರಿ ಅಂದರೆ ಚೆನ್ನಾಗಿ ಆತ ಮಾತಾಡ್ತಾ ಇದ್ದಾನೆ ಅಂತಂದರೆ ಆತ ಯಾವ ಕಾರ್ಯವನ್ನು ನಿರ್ವಹಿಸ್ಬೋದು ಅಂತ ಹೇಳ್ತಿದ್ದಾರೆ. ಅಂದರೆ ಆಪ್ಷನ್ ಒನ್ ಯೋಜನಾ ಕಾರ್ಯ, ಸಂಘಟನಾ ಕಾರ್ಯ, ಮಾರ್ಗದರ್ಶನ ಹಾಗೂ ಪ್ರೇರಣೆ ಕಾರ್ಯ, ನಿಯಂತ್ರಣ ಕಾರ್ಯ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ಸಿ ಆಗುತ್ತೆ. ಅಂದರೆ ಮಾರ್ಗದರ್ಶನ ಮತ್ತು ಪ್ರೇರಣೆ ನೀಡುವಂಥ ಕೆಲಸವನ್ನು ಆತ ಮಾಡ್ಬೋದಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆಡಳಿತ ವರ್ಗವು ಯೋಜನಾ ಪ್ರಗತಿಯ ಮೇಲೆ ನಿಗಾ ವಹಿಸುತ್ತದೆ. ಪ್ರಗತಿ ಕುಂಠಿತವಾದಲ್ಲಿ ಈ ಮೂಲಕ ಸೂಕ್ತ ಹೊಂದಾಣಿಕೆ ಮಾಡುವುದು ಅಂತ ಹೇಳ್ತಿದ್ದಾರೆ. ಯಾವ ರೀತಿಯಲ್ಲಿ ಆಡಳಿತದಲ್ಲಿ ಕುಂಠಿತ ಹೊಂದಿದಾಗ ಯಾವ ರೀತಿ ಅದನ್ನು ಮುಂದುವರಿಸ್ಬೋದು, ಅದನ್ನು ಹೊಂದಾಣಿಕೆ ಮಾಡ್ಬೋದು ಅಂತ ಕೇಳ್ತಿದ್ದಾರೆ. ಯೋಜನೆಗಳನ್ನು ರೂಪಿಸುವುದರ ಮುಖಾಂತರನ ಅಥವಾ ಸಂಘಟನೆಗಳನ್ನ ಮಾಡುವುದರ ಮುಖಾಂತರನ, ಪ್ರೇರಣೆ ಅಥವಾ ಮಾರ್ಗದರ್ಶನ ನೀಡುವುದರ ಮುಖಾಂತರ ಅಥವಾ ನಿಯಂತ್ರಣ ಮಾಡುವುದರ ಮುಖಾಂತರ ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ನಿಯಂತ್ರಣ ಮಾಡುವುದರ ಮುಖಾಂತರ. ಕುಂಠಿತವಾದಲ್ಲಿ ಮೂಲಕ ಸೂಕ್ತ ಹೊಂದಾಣಿಕೆ ಮಾಡುವುದು ಅಂದರೆ ನಿಯಂತ್ರಣ ಮಾಡುವುದರ ಮುಖಾಂತರ ಅದನ್ನು ಅವರು ಸೂಕ್ತ ರೀತಿಯಲ್ಲಿ ಹೊಂದಾಣಿಕೆ ಮಾಡ್ಬೋದಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಹದಿನೈದನೇ ಪ್ರಶ್ನೆ, ಯಾವ ಸಭೆಯಲ್ಲಿ ನಿರ್ದೇಶಕರ ಮಂಡಳಿಯು ಸದಸ್ಯರಿಗೆ ಹಿಂದಿನ ಸಾಲಿನ ವ್ಯವಹಾರ ಹಾಗೂ ಆರ್ಥಿಕ ತನಿಖೆಗಳ ವರದಿಯನ್ನು ಸಲ್ಲಿಸುತ್ತದೆ ಅಂತ ಕೇಳ್ತಿದ್ದಾರೆ. ಅಂದರೆ ಯಾವ ಸಭೆಯಲ್ಲಿ ನಿರ್ದೇಶಕರ ಮಂಡಳಿಯು ಸದಸ್ಯರಿಗೆ ವ್ಯವಹಾರಗಳ ಎಲ್ಲ ವ್ಯವಹಾರಗಳ ತನಿಖೆಗಳ ತನಿಖೆಗಳ ವರದಿಯನ್ನು ಸಲ್ಲಿಸಬೇಕು ಅಂತ ಕೇಳ್ತಿದ್ದಾರೆ. ವಾರ್ಷಿಕ ಸಾಮಾನ್ಯ ಸಭೆಯಲ್ಲ, ನಿರ್ದೇಶಕರ ಮಂಡಳಿ ಸಭೆಯಲ್ಲ, ಕಾರ್ಯಾಚರಣಾ ವರದಿಗಳ ಸಭೆಯಲ್ಲಿ, ಎಲ್ಲ ಸಭೆಗಳಲ್ಲೂ ಅವರು ಸಲ್ಲಿಸಬೇಕಂತ ನೋಡಿದ್ದಾರೆ. ಸರಿಯಾದ ಉತ್ತರ ಒಂದು ಆಪ್ಷನ್ ಎ ಆಗುತ್ತೆ. ಅಂದರೆ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಅವರು ಎಲ್ಲ ವ್ಯವಹಾರಗಳನ್ನು ತನಿಖೆಗಳ ವರದಿನ ಸಲ್ಲಿಸಬೇಕಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ಸಭೆಯಲ್ಲಿ ಸಾಂಸ್ಥಿಕ ರಚನಾ ಸ್ವರೂಪ ಹಾಗೂ ವ್ಯವಸ್ಥಾಪಕರುಗಳ ನಿರ್ಧಾರಣೆಗಳ ಬಗ್ಗೆ ಚರ್ಚಿಸಲಾಗುತ್ತದೆ ಅಂತ ಕೇಳ್ತಿದ್ದಾರೆ. ಲಾಸ್ಟಲ್ಲಿ ನೋಡಿದ್ ನಾವು ವ್ಯವಹಾರಗಳ ಬಗ್ಗೆ ವರದಿನ ನೀಡುವಂಥದ್ದು ಯಾವ ಸಭೆಯಲ್ಲಿ ಅಂತ.
ಸೊ ಈ ಪ್ರಶ್ನೆಯಲ್ಲಿ ನಾವು ಸಾಂಸ್ಥಿಕ ರಚನಾ ಸ್ವರೂಪ ಹಾಗೂ ವ್ಯವಸ್ಥಾಪಕರುಗಳ ನಿರ್ಧಾರಣೆ ಬಗ್ಗೆ, ಅಂದರೆ ಸಂಸ್ಥೆಯ ರಚನೆ ಮತ್ತು ವ್ಯವಸ್ಥಾಪಕರುಗಳ ನಿರ್ಧಾರಣೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಆಗುತ್ತೆ. ಅಂದರೆ ಕಾರ್ಯಾಚರಣಾ ವರದಿಗಳ ಸಭೆಯಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಸಂಸ್ಥೆಗೆ ಸಂಬಂಧಪಟ್ಟಂಥ ರಚನೆ ಬಗ್ಗೆ ಅಥವಾ ಸ್ವರೂಪದ ಬಗ್ಗೆ ಆಗಿರ್ಬೋದು ಅಥವಾ ವ್ಯವಸ್ಥಾಪಕರುಗಳು ತೆಗೆದುಕೊಳ್ಳುವಂಥ ನಿರ್ಧಾರಗಳ ಬಗ್ಗೆ ಚರ್ಚೆನ ಯಾವ ಸಭೆಯಲ್ಲಿ ಮಾಡಬೇಕು ಅಂದರೆ ಕಾರ್ಯಾಚರಣಾ ವರದಿಗಳ ಸಭೆಯಲ್ಲಿ ಅದನ್ನು ಚರ್ಚೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಹದಿನೇಳು, ಈ ಕೆಳಗಿನ ಯಾವ ಅಂಶಗಳು ಭಾರತದ ಸಹಕಾರ ಚಳುವಳಿಗೆ ರೂಪುರೇಷೆಗಳನ್ನು ನೀಡಿದವು ಅಂತ ಕೇಳ್ತಿದ್ದಾರೆ. ಅಂದರೆ ಯಾವ ಅಂಶ ಭಾರತದ ಸಹಕಾರ ಚಳುವಳಿಗೆ ರೂಪುರೇಷೆಯನ್ನು ಅಂದರೆ ಅಡಿಪಾಯವನ್ನು ಹಾಕ್ದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. Deccan Agriculture Relief Act eighteen seventy nine ಅಂತಿದೆ. Next option cooperative credit society act nineteen nought four ಅಂತಿದೆ. Next Land Improvement Loan Act eighteen eighty three ಅಂತಿದೆ. Next Agriculture Loan Act eighteen eighty four ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಆಗುತ್ತೆ. ಅಂದರೆ cooperative credit society act nineteen nought four ಅಂದರೆ ಸಾವಿರದ ಒಂಬೈನೂರ ನಾಲ್ಕರ ಆ್ಯಕ್ಟು ಯಾವುದಕ್ಕೆ ಬುನಾದಿ ಆಗ್ತು, ಯಾವುದಕ್ಕೆ ಅಡಿಪಾಯ ಆಗ್ತು ಅಂದರೆ ಭಾರತದ ಸಹಕಾರ ಚಳುವಳಿಗಳಿಗೆ ರೂಪುರೇಷೆಗಳನ್ನು ನೀಡ್ತು. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ ಈ ಕೆಳಕಂಡ ಯಾವುದು ಸಹಕಾರ ಸಂಘಗಳ ಸ್ವರೂಪವಾಗಿಲ್ಲ ಅಂತ ಕೇಳ್ತಿದ್ದಾರೆ. ಸ್ವಯಂ ಸದಸ್ಯತ್ವ ನೀಡುವಂಥದ್ದು, ಕಾನೂನಿನ ಸ್ಥಿತಿ, ಸೀಮಿತ ಹೊಣೆಗಾರಿಕೆ ಅಥವಾ ಲಾಭದ ದೃಷ್ಟಿಕೋನ ಇರ್ಬೋದು. ಸರಿಯಾದ ಉತ್ತರ ಒಂದು ಆಪ್ಷನ್ ಡಿ ಆಗುತ್ತೆ. ಅಂದರೆ ಲಾಭದ ದೃಷ್ಟಿಕೋನ ಯಾವತ್ತೂ ಸಹ ಸಹಕಾರ ಸಂಘಗಳಲ್ಲಿ ಇರಬಾರ್ದು. ಸಹಕಾರ ಸಂಘಗಳು ಇರುವಂಥದ್ದು ಯಾವುದಕ್ಕೆ ಅಂದರೆ ಸೇವೆ ಮಾಡೋದಕ್ಕಷ್ಟೇ, ಅದರಲ್ಲಿ ಯಾವುದೇ ಥರದ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ಸಹಕಾರ ಸಂಘಗಳ ಮೂಲ ಉದ್ದೇಶ ಏನು ಅಂದರೆ ಸೇವೆ ಮಾಡೋವಂಥದ್ದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಸ್ವಾತಂತ್ರ್ಯೋತ್ತರ ಭಾರತದ ಸಹಕಾರ ಚಳುವಳಿ ಸಂಬಂಧಪಟ್ಟ ವಾಕ್ಯಗಳನ್ನು ಗುರುತಿಸಿ ಮತ್ತು ಉತ್ತರಿಸಿ ಅಂತ ಹೇಳ್ತಿದ್ದಾರೆ. ಆಪ್ಷನ್ ಏನು ಅಂತ ನೋಡೋಣ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಸಹಕಾರ ಸಂಘಗಳ ಬಗ್ಗೆ ಒಂದು ರಾಷ್ಟ್ರೀಯ ನೀತಿಗೆ ಶಿಫಾರಸು ಮಾಡಿತು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಇನ್ನೊಂದು ನೋಡೋಣ ಆಪ್ಷನ್ನ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಂಸತ್ತಿನಲ್ಲಿ ಏಕರೂಪದ ಸಹಕಾರ ಸಂಘಗಳ ನಿಯಂತ್ರಣಕ್ಕೆ ರಚಿಸಲಾಗಿದ್ದ ಹತ್ತು ಹಲವಾರು ಕಾನೂನುಗಳ ರದ್ದತಿಗೆ ಕಾಯ್ದೆಯನ್ನು ಅನುಮೋದಿಸಲಾಯಿತು ಅಂತ ಹೇಳ್ತಿದ್ದಾರೆ. ಸೊ ಆಪ್ಷನ್ ಏನು ಅಂತ ನೋಡೋದಾದ್ರೆ ನಮಗೆ ಸರಿಯಾದ ಉತ್ತರಗಳು ಯಾವುದು ಅಂದರೆ ಒಂದು ಮಾತ್ರ ಸರಿಯಾದ ಉತ್ತರ ಅಂತ ಹೇಳ್ತಿದ್ದಾರೆ, ಎರಡು ಮಾತ್ರ ಸರಿಯಾದ ಉತ್ತರ ಅಂತ ಹೇಳ್ತಿದ್ದಾರೆ, ಅಥವಾ ಒಂದು ಮತ್ತು ಎರಡು ಸಹ ಸರಿಯಾದ ಉತ್ತರ ಅಂತ ಹೇಳ್ತಿದ್ದಾರೆ, ಡಿ ಬಂದು ಯಾವುದು ಅಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ಸಿ ಆಗುತ್ತೆ. ಅಂದರೆ ಒಂದು ಮತ್ತು ಎರಡು ಸಹ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಸಹಕಾರ ಸಂಘಗಳ ಬಗ್ಗೆ ಒಂದು ರಾಷ್ಟ್ರೀಯ ನೀತಿಗೆ ಶಿಫಾರಸು ಮಾಡಿರುತ್ತೆ. ಸೊ ಇದು ಮೊದಲನೇದು ಸರಿಯಾಗಿರುತ್ತೆ. ನೆಕ್ಸ್ಟ್ ಏನು ಅಂತ ನೋಡಿದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಏನಾಗುತ್ತೆ ಅಂತ ನೋಡಿದ್ರೆ ಈ ಸಹಕಾರ ಸಂಘಗಳ ನಿಯಂತ್ರಣಕ್ಕೆ ರಚಿಸಲಾಗಿದ್ದಂಥ ಕೆಲವೊಂದು ನಿಯಮಗಳಾಗಿರ್ಬೋದು ಅಥವಾ ಕಾನೂನುಗಳನ್ನಾಗಿರ್ಬೋದು, ಇವನ್ನೆಲ್ಲ ಏನು ಮಾಡ್ತಾರೆ ಅಂದರೆ ರದ್ದು ಮಾಡೋದಕ್ಕೆ ಕಾಯ್ದೆಯನ್ನು ಅನುಮೋದನೆ ಮಾಡ್ತಾರೆ. ಎಲ್ಲಿ ಅಂದರೆ ಸಂಸತ್ತಿನಲ್ಲಿ ಅನುಮೋದನೆ ಮಾಡ್ತಾರೆ. ಸೊ ರದ್ದತಿಗೆ ಕಾಯ್ದೆಯನ್ನು ಅನುಮೋದನೆ ಮಾಡಲಾಗಿರುತ್ತೆ ಯಾವಾಗ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ. ಮುಂದಿನ ಪ್ರಶ್ನೆ ಹೋಗೋಣ.
ಇಪ್ಪತ್ತನೇ ಪ್ರಶ್ನೆ ಏನು ಅಂತ ನೋಡೋಣ. ಭಾರತದಲ್ಲಿ ಸಹಕಾರಿ ಪತ್ತಿನ ಸಂಸ್ಥೆಗಳ ಪುನಶ್ಚೇತನಕ್ಕಾಗಿ ರಚಿಸಲ್ಪಟ್ಟ ಕಾರ್ಯಪಡೆಯ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು ಅಂತ ಕೇಳ್ತಿದ್ದಾರೆ. ಅಂದರೆ ಭಾರತದಲ್ಲಿ ಸಹಕಾರ ಸಂಸ್ಥೆಗಳನ್ನು ಪುನಶ್ಚೇತನ ಮಾಡಲು ಒಂದು ಸಮಿತಿನ ರಚನೆ ಮಾಡ್ತಾರೆ. ಸೊ ಆ ಸಮಿತಿಗೆ ಅಧ್ಯಕ್ಷರು ಯಾರಾಗಿದ್ರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ನೋಡೋಣ. ಮೊದಲನೇ ಆಪ್ಷನ್ ಬಂದು ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನ್ ಅಂತಿದೆ. ಎರಡನೇದು ಬಂದು ಪ್ರೊಫೆಸರ್ ಎ ವೈದ್ಯನಾಥನ್ ಅಂತಿದೆ. ಮೂರನೇದು ಬಂದು professor Y K Alok Ghosh ಅಂತಿದೆ. ನಾಲ್ಕನೇದು ಬಂದು ಪ್ರೊಫೆಸರ್ ಎಸ್ ರಾಮಸ್ವಾಮಿ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ನಂಬರ್ ಬಿ ಆಗಿರುತ್ತೆ. ಅಂದರೆ ಪ್ರೊಫೆಸರ್ ಎ ವೈದ್ಯನಾಥನ್ ರವರು ಈ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಸಹಕಾರಿ ಬ್ಯಾಂಕುಗಳನ್ನು ಸುಧಾರಣೆ ಮಾಡೋದಕ್ಕೋಸ್ಕರ ಅಥವಾ ಪುನಶ್ಚೇತನ ಮಾಡೋದಕ್ಕೋಸ್ಕರ ಒಂದು ಸಮಿತಿನ ರಚನೆ ಮಾಡ್ತಾರೆ. ಆ ಸಮಿತಿಗೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಪ್ರೊಫೆಸರ್ ಎ ವೈದ್ಯನಾಥನ್ ರವರಾಗಿರ್ತಾರೆ. ಸೊ ಎಷ್ಟರಲ್ಲಿ ಆ ಸಮಿತಿನ ರಚನೆ ಮಾಡ್ತಾರೆ ಅಂತ ನೋಡಿದ್ರೆ ಆಗಸ್ಟ್ ಐದು ಎರಡು ಸಾವಿರದ ನಾಲ್ಕರಲ್ಲಿ ಆ ಸಮಿತಿನ ರಚನೆ ಮಾಡ್ತಾರೆ. ಯಾರು ಅಂದರೆ ಭಾರತ ಸರ್ಕಾರದವರು ಆ ಸಮಿತಿನ ರಚನೆ ಮಾಡ್ತಾರೆ. ಸೊ ಇದರ ಮೂಲ ಉದ್ದೇಶ ಏನಾಗಿತ್ತು ಅಂತ ನೋಡಿದ್ರೆ ಸಹಕಾರಿ ಬ್ಯಾಂಕೋದ್ಯಮ ವ್ಯವಸ್ಥೆಯ ಸುಧಾರಣೆ ಮತ್ತು ಸಲಹೆಗಳನ್ನು ನೀಡೋದಕ್ಕೋಸ್ಕರ ಈ ಸಮಿತಿಯನ್ನು ರಚಿಸ್ತಾರೆ. ಸೊ ಇದು ವರದಿನ ಯಾವಾಗ ಸಲ್ಲಿಸುತ್ತೆ ಅಂತ ನೋಡಿದರೆ ಹದಿನೈದು ಎರಡು ಎರಡು ಸಾವಿರದ ಐದರಲ್ಲಿ ಸಲ್ಲಿಸುತ್ತೆ. ಸೊ ಇದನ್ನು ನೇಮಕ ಮಾಡಿದ್ದು ಐದು ಆಗಸ್ಟ್ ಎರಡು ಸಾವಿರದ ನಾಲ್ಕರಲ್ಲಿ, ಇದು ವರದಿ ಸಲ್ಲಿಸಿದ್ದು ಹದಿನೈದು ಎರಡು ಎರಡು ಸಾವಿರದ ಐದರಲ್ಲಾಗಿರುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಪ್ರಶ್ನೆಗಳು. ನಾಳೆ ಇನ್ನಷ್ಟು ಪ್ರಶ್ನೆಗಳನ್ನ ತರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you.